ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel, Karnataka Job YouTube channel. So ಇವತ್ತು ಕಾಲ್ಫಾರ್ಮ್ ಆಗಿರೋ ಇಲಾಖೆ ಹೆಸರು ಕರ್ನಾಟಕ ಪಂಚಾಯತ್ ರಾಜ್ ಕಮಿಷನರೇಟ್ ಅಂತ ಹೇಳಿ. ಸೊ ಯಾವ ಹುದ್ದೆ ಕರೆದಾರ ಅಂತಂದ್ರೆ, ಒಟ್ಟು ಏಳು ಹುದ್ದೆ ಕರೆದಾರ. ಸೊ ಅವು ಯಾವ್ಯಾವ ಹುದ್ದೆ ಅನ್ನೋದನ್ನು ನೆಕ್ಸ್ಟ್ ನಾನು ತಿಳಿಸ್ತೀನಿ. ಸೊ ಇದು ಇವತ್ತು ಬಂದಂತಹ ಇಲಾಖೆ ಇಲಾಖೆ ಒಂದು ಜಾಬ್ ಕಾಲ್ಫಾರ್ಮ್ ಆಗೈತಿ. ಸೊ ಇವು ಇಲ್ಲಿ ಕೆಲಸನ ಎಲ್ಲಿ ಮಾಡೋದು ಅಂತಂದು ನೋಡೋದಾದ್ರೆ, ಕಲಬುರ್ಗಿ, ಬೀದರ್, ರಾಯಚೂರು, ಯಾದಗಿರಿ ಇವು ಈ ಒಂದು ಡಿಸ್ಟಿಕ್ನಲ್ಲಿ ಕೆಲಸನ ಮಾಡಬೇಕಾಗೈತಿ. ಸೊ ಅರ್ಜಿನ ಹೆಂಗೆ ಸಲ್ಲಿಸೋದು ಅಂತಂದ್ರೆ, ಆನ್ಲೈನ್ ಮುಖಾಂತರ ಅರ್ಜಿ ಇರ್ತೈತಿ. ಸೊ ವಿದ್ಯಾರ್ಹತೆ ಏನು ಹೊಂದಿರ್ಬೇಕಂದ್ರೆ, P H D P H P H D ಹೊಂದಿದ್ರೆ ನಡಿತೈತಿ, ಹೊಂದಿ ಹೊಂದಿರಬೇಕು ಮತ್ತು ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗಿರ್ತೈತಿ. ಸೊ ವಯೋಮಿತಿ, ವಯಸ್ಸು ಎಷ್ಟು ಇರ್ಬೇಕಂದ್ರೆ, ಗರಿಷ್ಠ ಮೂವತ್ತೆರಡು ವರ್ಷಕ್ಕಿಂತ ಮೂವತ್ತೆರಡಕ್ಕಿಂತ ಕಡಿಮೆ ಇರಬೇಕು. ಅಂದ್ರೆ ಮೂವತ್ತೆರಡರಿಂದ ಒಳಗಿದ್ದವರೆಲ್ಲ ಅರ್ಜಿ ಸಲ್ಸಕ್ಕೆ ಬರ್ ಅರ್ಜಿ ಸಲ್ಸಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ಅರ್ಜಿ ಶುಲ್ಕ ನೋಡೋದಾದ್ರೆ, ಯಾವುದೇ ಥರದ ಅರ್ಜಿ ಶುಲ್ಕವನ್ನು ಇವರು ಫಿಕ್ಸ್ ಮಾಡಿಲ್ಲ. ಸೊ ಅರ್ಜಿ ಶುಲ್ಕ ಇರುವುದಿಲ್ಲ. ಸೊ ಆಯ್ಕೆ ವಿಧಾನ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಮೆರಿಟ್ ಲಿಸ್ಟ್ ಮೇಲೆ ಸೆಲೆಕ್ಷನ್ ಮಾಡ್ತಾರೆ. ನೆಕ್ಸ್ಟು ಎಕ್ಸಾಮ್ ಇರ್ತೈತಿ, ನೆಕ್ಸ್ಟು ಸ ಇಂಟರ್ವ್ಯೂ ಇರ್ತೈತಿ. ಸೊ ಅರ್ಜಿ ಆರಂಭ ದಿನಾಂಕ ಯಾವಾಗ ಅಂತಂದ್ರೆ, ಸೆಪ್ಟೆಂಬರ್ ಎರಡರಿಂದನ ಸ್ಟಾರ್ಟ್ ಆಗೈತಿ. ಸೊ ಅರ್ಜಿನೇ ಅರ್ಜಿಯ ಎಂಡ್ ಆಫ್ the date ನೋಡೋದಾದ್ರೆ, ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಸೆಪ್ಟೆಂಬರ್ ಒಂಬತ್ತಕ್ಕೆ ಲಾಸ್ಟ್ ಡೇಟ್ ಆಗೈತಿ. ಸೊ ಅಷ್ಟರೊಳಗೆ ನೋಡಿರಿ, ನೀವು ಎಲಿಜಿಬಲ್ ಇದ್ದರೆ ಅಪ್ಲೈ ಮಾಡಿರಿ. So thank you for the watching. Video ನೋಡೋದಕ್ಕಾಗಿ ಧನ್ಯವಾದಗಳು. ಸೊ ಯಾರ್ಯಾರೆಲ್ಲ ಅಪ್ಲೈ ಮಾಡ್ತೀರಲ್ಲ, ಸೊ ಅವರಿಗೆಲ್ಲ ನನ್ನ ಕಡೆಯಿಂದ ಆಲ್ the very best. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸು ಶೇರ್ ಶೇರ್ ಮಾಡಿರಿ. ಸೊ ಹಾಗೆ ಏನಾರು ಕನ್ಫ್ಯೂಷನ್ ಏನಾರು ಇತ್ತು ಕೇಳೋದಿತ್ತಂದ್ರೆ, ದಯವಿಟ್ಟು ಕಾಮೆಂಟ್ ಮಾಡಿರಿ. ಆ್ಯಂಡ್ ಈ ಈ ಥರ ಇನ್ನೂ ನಿಮ್ಗೆ ಯೂಸ್ಫುಲ್ ಆದ ವೀಡಿಯೋಸ್ ಬರಬೇಕು ಬೇಕು ಅಂತಂದ್ರೆ, ಪ್ಲೀಸ್ ನಮ್ಮ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you for the watching.